ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರುತ್ತೀನಿ ಬ್ಲಾಗ್ನಾಗ ಏನಾಗ್ತದೆ ಏನು ಏನು ಸುದ್ದಿ ಅಂತ ಕೇಸಿಂದ್ರ ನೋಡಕತ್ತಿರತ್ತ. ನಾ ಏನು ಮಾಡತ್ತೀನಿ ಅಂದ್ರೆ ಚಿತ್ರಾನ್ನ ಮಾಡಕತ್ತೀನಿ ನೋಡ್ರಿ. ರಾತ್ರಿಗೆ ಬೆಂಡಿಕೆ ಹೋಳಿ ಇಡ್ಬೇಕಂತಂದ, ಬಟ್ ನನ್ನ ಪೇಷನ್ಸ್ ಇದ್ದಿದ್ದಿಲ್ಲ. ನಾನು ಫುಲ್ ಸುಸ್ತಾಗಿ ಚಂತನ ತಿರುಗಾಡಿ ಮಾಡಿ ಓಡಾಡಿ ಕೇಸಿನ ಮಕ್ಕೊಂಬಿಟ್ಬಿಟ್ಟಿದ. ಹಂಗಂತ ಕೇಸಿನ ಚಪಾತಿಗೆ ಹಿಟ್ರೆ ನಾನು ಇಟ್ಟೆ, ನಾ ಬೆಂಡಿಕೆ ಕೊಯ್ಬೇಕಂತ ತೊಳೆದಿ ಮಾಡಿಡೋದು, ಬಟ್ ಆಲಿಲ್ಲ. ಸೊ ಈಗ ನಾನು ಮಾಡತ್ತೀನಿ ಸಂತೋಷ ರೂಢಿಗ ರೈಸ್ ಅಂದ್ರೆ ಪಾಣಿ ಹೊಡ್ಬಿಡು ಅಂತ ಕೇಸಿನ ಈಗ ಚಾ ಕುದಿಲಿಕತ್ತದ. ಮತ್ತಂದ್ರೆ ಈಗ ಚಿತ್ರಾನ್ನ ಮಾಡೋ ಸಲುವಾಗ ಅಂದ್ರೆ ಹೋಳ್ಕೊಲತ್ತೀನಿ ನೋಡ್ರಿ ನಾ. ಈಗೆಲ್ಲ ಹೊರಗಿನ ವಾತಾವರಣ ಏಕ್ದಮ್ ಭಾರಿ ಅದ. ಮತ್ತು ನೀವು ಆಮೇಲೆ ತೋರಿಸ್ತೀನಿ, ಈಗ ಒಂದು ಸ್ವಲ್ಪ ನಾನು ಬ್ಯುಸಿ ಇದ್ದೀನಿ. ಚಿತ್ರಾನ್ನ ಮಾಡ್ಬೇಕಂದ್ರೆ ಅದು ಕ್ಯಾನ್ಸಲ್ ಆಯ್ತು. ಸುಸ್ಲಾ ಮಾಡಿ ನೋಡ್ರಿ, ಏಕ್ದಮ್ ಮಸ್ತ್ ಅನ್ನತ್ತ ಈಗ ಟೇಸ್ಟಿ ಆದಂಥ ಸುಸ್ಲಾ ಆಗ್ಯದ ನೋಡ್ರಿ. ಬರ್ರಿ ಎಲ್ಲರೂ ನಾಷ್ಟ ಮಾಡಕತ್ತಿರತ್ತ. ಮತ್ತಂದ್ರೆ ನೋಡ್ರಿ ಹೊರಗಿನ ವಾತಾವರಣ ಹಿಂಗದ ನೋಡ್ರಿ ಪ್ರೆಸೆಂಟ. ರಾತ್ರಿ ನೋಡಿದ್ರೆ ಇಷ್ಟು ಮಳಿ ಅಂದ್ರೆ ಮಳಿ ಬಂತು. ಇಲ್ಲಿ ಅಂಟಿ ಬಂದ್ರೆ ಕಸ ಗುಡಿಸ್ಲಕತ್ತಾರ. ಇಲ್ಲಿ ನೋಡ್ರಿ ಈಗ ಈ ಪ್ರೆಸೆಂಟ್ ನೋಡಿ ಸಿಚುವೇಶನ್ ಹೆಂಗದ. ತೊಬ್ಬರ್ ಎಲ್ಲರೂ ಕಲ್ತು ನಾಷ್ಟ ಮಾಡಕತ್ತೀರಿ. ಸಾಬ್ರಿ ಟಿಫಿನ್ ಕಟ್ತೀನಿ. ಈಗ ಚಿಕ್ಕು ರೆಡಿ ಆಗಾನ, ಈಗ ಸ್ಕೂಲಿಗೆ ಹೊಂಟಾರ. ಅವ್ನು ಚಾ ರಸ್ತಿನ ಅದೆಲ್ಲ ಆಯ್ತು. ಆಯ್ತಿಲ್ಲ ಮಮ್ಮ ನಿಂದು? ಹಾಂ, ಎಲ್ಲರಿಗೂ ಗುಡ್ ಮಾರ್ನಿಂಗ್ ಹೇಳು.
ಎಲ್ಲ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ. Welcome to Ambika Santosh kutumba vlogs.
ಹಾಂ ಸರಿ ಸರಿ, ನೀವು ಹೋಗು, ಟೈಮ್ ಆಲತ್ತ ಆಯ್ತು. ಇನ್ನೊಂದು ಎರಡು ಮೂರು ನಿಮಿಷ ಬರ್ತಾನೆ ವ್ಯಾನ್ನ ಅಣ್ಣ, ಹೋಗು ಜಲ್ದಿ, ಬಾಯ್.
ಬಾಯ್.
ಸಾವ್ಕಾಸ ಓಡಂದ್ರೆ ಹಂಗೆ ತಪ್ರಿ ಓಡೋದಿರ್ತದೆ. ಸಾವ್ಕಾಸ ತೆಗಿ, ಒಂದು ಸೈಡ್ ನಿಂತು ಹೋಗಿ ನೋಡು. ಓಕೆ ಬಾಯ್.
ಈಗ ನೋಡ್ರಿ ಗಾಯ್ಸ್, ಈಗ ಮಮ್ಮಿ ಇಲ್ಲಿ ಭಾಂಡೆ ತಟ್ಲಿತ್ತಾಳ.
ಚಿಕ್ಕು ಹೋದನ್ರಿ ಸ್ಕೂಲಿಗೆ, ಅವನಿಗೆ ಕೊಟ್ಟು ಕಳಿಸ್ಬಿಟ್ಟ. ಈಗಂದ್ರೆ
ಭಾಂಡದಿಕ್ಕ ಕಾರ್ಯಕ್ರಮ.
ವಾಂಡ ತಿಕ್ಕೋತೀನಿ ಜಲ್ದಿ ಜಲ್ದಿ. ರಾತ್ರಿ ತಿಕ್ಕೊಂಡಿಲ್ಲ, ಹೆಂಗ ನೀರು ಹೊಂಟಾವಲ್ಲ. ಸರ ಸರ ಈಗ ಭಾಂಡೆ ತೊಳ್ಕೊತೀನಿ. ಇಷ್ಟು ಬಿಳಿ ಬಟ್ಟೆಗಳು ಅವ ನೋಡ್ರಿ ಒಗ್ಯಾವು. ಸಂತೋಷಂದು, ಚಿಕ್ಕು, ಮಿಕ್ಕೊಂದು. ಮಿಕ್ಕುನ್ ನಾಲ್ಕು ಶರ್ಟ, ಮಿಕ್ಕು ಮಿಕ್ಕು ನಾಲ್ಕು ಶರ್ಟ್ ಅವರ ಇದ್ರಾಗ ಚಿಕ್ಕುಂದೊಂದು ಜೋಡಿ ಅವ, ಪಪ್ಪಂದೊಂದು ಜೋಡಿ ಅವ, ಮತ್ತು ಅವ್ರ ಕುರ್ತಾ ಪಜಾಮಗಳು ಒಂದೊಂದು ಜೋಡಿ ಅವ ನೋಡ್ರಿ ಎಲ್ಲರದು. ಮತ್ತಂದ್ರೆ ಇವಿಷ್ಟು ಬಟ್ಟೆಗ ಮಡ್ಚಿಡ್ಬೇಕು ನೋಡಿ. ಈ ಸಾಬಿಗೆ ರೆಡಿ ಆಗ್ಲಕತ್ತಾನ, ಅವ ರೆಡಿ ಆಲಿ. ಮತ್ತಂದ್ರೆ ನಿನ್ನೆ ರಾತ್ರಿ ನಿನ್ನೆ ಏನು ಮಾಡಿದೆ ಅಂದ್ರೆ ಒಂದು ಟ್ರಿಪ್ ಒಗ್ದೀನಿ ಅಂತಂದಲ್ರಿ ಬಟ್ಟೆ, ಈಗ ವಾಷಿಂಗ್ ಮಷಿನ್ದಾಗ ಅವ ನೋಡ್ರಿ. ಈಗ ಒಣಗಿಸ್ತೀನಿ ಹೋಗಿ. ಯವ್ವಾ ಈಗ ರೀ ಮತ್ತು ನೋಡ್ರಿ ಮುಂಜೆ ಮುಂಜೆ ಹಿಂಗಿರ್ತದೆ ನೋಡ್ರಿ ಪ್ರೆಸೆಂಟ್ ನಮ್ಮ ಮನೆ ಹಾಲತ್ತ. ಈಗ ಇವೆಲ್ಲ ಸ್ವಚ್ಛ ಮಾಡ್ಕೋಬೇಕು ಇವತ್ತು, ನಾನ್ ಸ್ಟಾಪ್ ಕೆಲಸ ಅದ ನೋಡ್ರಿ ನಂದೆಲ್ಲ. ಹ್ಞೂ ಹ್ಞೂ ಆಯ್ತು ಆಯ್ತು ನೋಡಂತ. ಈಗ ರೆಡಿ ಆಗು. ಈಗ ಮಿಕ್ಕಣ ರೆಡಿ ಆಗ್ಲಕತ್ತ ನೋಡ್ರಿ. ಅವನಿಗೆ ಸ್ವಲ್ಪ ಚಾಗಾರ ಮಾಡ್ಕೊಡ್ತೀನಿ. ಅವ್ನ ಜೊತೆಗೆ ಸ್ವಲ್ಪ ಚಾರಸ್ ತಿಂದ ಕೇಸಿಂದ್ರ ಅವ್ನಿಗೆ ಕಳಸ್ ಕೇಸಿಂದ್ರ ಫಸ್ಟ್ ಅವು ಬಟ್ಟೆ ನೆನೆ ಇಟ್ಟು ಬಟ್ಟೆ ಎಲ್ಲ ಮಡ್ಚಿಟ್ಟು ಆಮೇಲೆ ಕಸ ಗುಡ್ಸಿ ಮನೆ ಒರೆಸ್ಕೊಂಡು ಪೂಜೆ ಮಾಡಿ ಆಮೇಲೆ ನಾನು ನಾಷ್ಟ ಮಾಡ್ಕೊಂಡು ನಾ ಕ್ಲಾಸಿಗೆ ಹೋಗ್ತೀನಿ ನೋಡಿ. ಇಷ್ಟೆಲ್ಲ ಕೆಲಸ ಅದ ನೋಡ್ರಿ. ಚಲೋ ಚಲೋ ಜಲ್ದಿ ಬಟ್ಟೆ ಹಾಕೊಂಬ, ನಾನು ಚಾಗಾರ ಮಾಡ್ಕೊಂಬಂತೀನಿ. ಹಾಂ ಚಲೋ ಬರ್ರಿ ಎಲ್ಲರೂ. ಬೆಳಗ್ಗೆದು ಚಾ ನಾಷ್ಟ ಮಾಡಕತ್ತಿರತ್ತೆ ಎಲ್ಲರೂ. ಚಾಯ್ ರಸ ಮತ್ತಂದು ಸುಸ್ಲಾ ಮಾಡಿ ನೋಡ್ರಿ. ಬರ್ರಿ ನಾಷ್ಟ ಮಾಡಕತ್ತಿರೋದು. ಮಿಕ್ಕಣನ್ ಟಿಫಿನ್ ಅದ, ಮತ್ತು ಮಿಕ್ಕು ನನಗೆ ಚಾ ತೊಗೊಂಬಂದಿ ನೋಡ್ರಿ ನಾ.
ಇದು ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ. ಬರ್ರಿ ಚಾಕೋಡಮಿ.
ಹ್ಞೂ ಕುಡೀರಿ ಕುಡೀರಿ, ಚಾ ಕುಡೀರಿ.
ಬೆಳಗ್ಗೆ ಅವ್ರು ಯಾರು ನಾಷ್ಟ ಮಾಡಲ್ಲ ನೋಡಿ, ಅವ್ರಿಗೆ ಎಷ್ಟು ಅಂತಿನ್ನ ಮಾಡ್ರು ಅಂತ ಕೇಸ್ ಬಿಡು ಸೈಡ್. ಅದು ಮ್ಯಾಗ ಅದು ಕೆನಿ ಬಂದದು ವಲ್ಲ ಅಂತ ನೋಡ್ರಿ, ತಗೋ ಅದು ಬೇರೆ ತಗೋ.
नहीं, ये पूरे निकालना इसलिए।
ಹ್ಞೂ, ಸರಿ ಸರಿ. ನೋಡ್ರಿ, ಬೆಳಗ್ಗೆ ಯಾರೂ ನಾಷ್ಟ ಮಾಡಂಗಿಲ್ರಿ. ಮಾಡ್ರೋ ಮಾಡ್ರೋ ಅಂತ ಎಷ್ಟು ಬಡ್ಕೋತೀನಿ ಕೇಳ್ರಿ ಅವ್ರಿಗೆ. ಅವ್ರ ಸಂತೋಷನು ಅಂತಾನೆ ಇವ್ ಇವ್ ಸಿಟ್ಟಿಗೆ ಬಂದ್ ಕೇಸ್ ಅವನಿಗೆ ನಾ ಮಾತೇ ಆಡಿಲ್ಲ ನೋಡ್ರಿ. ನಂಗೆ ಅಷ್ಟು ತಲೆ ಔಟ್ ಆಗ್ಬಿಡ್ತದ ನೋಡ್ರಿ. ಅಲ್ಲತ್ತೀನಿ ಸುಸ್ಲ ಒಂಜ ಗರಂ ಗರಂ ತಿನ್ನು, ಒಂದಿಷ್ಟು ಕಟ್ಕೊಡ್ತೀನಿ ಅಂತ ಕೇಸ ಇಲ್ಲ, ಅವ್ನು ಬರೀ ಚಾ ಕುಡ್ದೆ ರೈಟ್ ಹಂಗಂತ ಕೇಸಿನ ನಾವು ಜಾಸ್ತಿ ಮಾತೇ ಆಡಿಲ್ಲ, ತಲೆನೇ ಔಟ್ ಐತಿ ನಂಗೆ. ಚಿಕ್ಕಣ ಟಿಫಿನ್ ತೊಗೊಂಡು ಹೋಗ್ಯಾನ, ಇವನು ತೊಗೊಂಡು ಹೋಗ್ಯಾನ, ಅವನು ತೊಗೊಂಡು ಹೋಗ್ಯಾನ. ಅವ್ ಇವ ಏನ ಹೋಗವನ, ಅವ್ರಿಬ್ರು ಹೋಗ್ಬಿಟ್ಟಾರ ಈಗ. ಇಲ್ಲ ಮಾಮ, ಹಾಂ ಚಲೋ ನೀ ಮಾಡಿ ಮಾಡಿ. ಈಗ ನಮ್ಮ ಇಕ್ಕಣ್ಣನು ರೆಡಿ ಆಗ್ಲಕತ್ತಾನ ಸ್ಕೂಲಿಗೆ ಹೋಗ್ಲಕ್ಕ. ಈಗ ಚಾವು ಮಾಡ್ಬೇಡ, ಏನು ಹೇಳ್ತೀನಿ ಮಾಮ? ಚಲೋ ಓದಿ ಚಲೋ ಬರ್ದು ಬಾ ನೋಡಿ, ಏನು ಹೇಳ್ತೀನಿ?
हम्म।
ಹಾಂ, ಕೇಳಿಸ್ಲತ್ತದ ಇಲ್ಲ?
हाँ।
ಓಕೆ, ಬಾಯ್. ನೋಡ್ರಿ, ಈಗ ಬಟ್ಟೆ ಒಣಗ್ಸೋ ಕಾರ್ಯಕ್ರಮ ನಡೆದದ ನೋಡ್ರಿ. ರಾತ್ರಿ ಏನು ಒಗದು ಇಟ್ಟಿದ್ದಲ್ರಿ, ಒಣಗಿಸ್ಬಿಡ್ತೀನಿ. ಆಯ್ತು, ಈಗ ಮಿಕ್ಕು ಸಾಲಿಗೆ ಹೋದನಂದ್ರೆ ಮತ್ತೊಂದು ವಿಡಿಯೋ ಶೂಟ್ ಮಾಡೋರು ಯಾರಿಲ್ಲ. ಈಗ ಬಟ್ಟೆ ಒಣಗಿಸಿ ಅವನಿಗೆ ಕಳಿಸಿ ಆಮೇಲೆ ಉಳ್ಕಿದ ಕಾರ್ಯಕ್ರಮ ಮಾಡ್ಕೊ ನೋಡ್ರಿ. ಈಗ ಎಲ್ಲ ಕೆಲಸ ಮುಗಿಸ್ಕೊಂಡು, ಸ್ನಾನ ಎಲ್ಲ ಮುಗಿಸ್ಕೊಂಡು, ಕಸ ಕಡ್ಡಿ ಮನೆ ಉರಿತಿಗಿಸ್ ಎಲ್ಲ ಕೆಲಸ ಆಗ್ಯದ ನೋಡ್ರಿ. ಈಗ ಮನೇನ ಈಗ ಎಷ್ಟು ಚಂದ ಕ್ಲೀನಾಗಿ ಒರೆಸ್ಕೊಂಡು ಎಲ್ಲ ಮಾಡ್ಕೊಂಡು, ಫ್ರಿಜ್ ಮ್ಯಾಗಿಂದ ಎಲ್ಲ ಸಾಫ್ ಮಾಡ್ಕೊಂಡು, ಈಗ ಏನೇನು ಬರೀ ದೇವ್ರ ಪೂಜೆ ಮಾಡಬೇಕು. ಒಂದಿಷ್ಟು ಬಟ್ಟೆ ಇದ್ದು ಬೆಳಗ್ಗೆ ಸ್ನಾನ ಮಾಡಿ ಅವನು ಹಿಂಡ್ಬಿಟ್ಟು ನೋಡ್ರಿ. ನಾ ಎಲ್ಲ ಈಗ ಆಲ್ಮೋಸ್ಟ್ ನನಗೆ ಕೆಲಸಗಳು ನಂಗೆ ಈಗ ಆಗ್ಬಿಟ್ಟಾವ. ಈಗ ನಾ ಏನು ಮಾಡಕತ್ತೀನಿ ಅಂದ್ರೆ ಒಗ್ದಿ ಬಟ್ಟೆ ಒಲ್ರಿ ವಾಷಿಂಗ್ ಮಷಿನ್ದಾಗ ಹಾಕೀನಿ. ಮತ್ತಂದ್ರೆ ನೋಡ್ರಿ, ಇಲ್ಲಿ ನೀರು ಗರಂ ಮಾಡಿ ಇಟ್ಟಿನಿ ಬಿಳಿ ಬಟ್ಟೆ ಸಲುವಾಗ. ಇವು ಬಟ್ಟೆ ಆಮೇಲೆ ಮಡ್ಸ್ಬೇಕಂತ ಇವಕ್ಕೂ ಇಟ್ಟು ಬಿಟ್ಟಿನಿ ಹಿಂಗೆ ಲುಂಗಿ ಮುಚ್ಕೇಸಿನ. ಭಾಂಡೆ ಇಲ್ಲ ಏನಿಲ್ಲ. ಈ ಕಣ್ಣು ಎಲ್ಲ ನೋಡ್ರಿ, ಎಲ್ಲ ಸಾಫ್ ಮಾಡ್ಕೊಂಡು ಅವಾಗೆ ಮಾಡಕ್ಕೇನೆ ಬಡ ಬಡ ಎಲ್ಲ ಮಾಡ್ಕೊಂಡು ಕೇಸಿನ ಇಟ್ಕೊಂಡ್ಬಿಟ್ಟು ಆಮ್ಯಾಗ ಆಗಂಗಿಲ್ಲ ಅಂತ ಕೇಸಿನ. ಇದು ನೀರು ಗರಂ ಆಗತ್ತನ, ಬಟ್ಟೆ ಒಣಗತ್ತನ, ನಾ ಏನು ಮಾಡ್ತೀನಿ ಅಂದ್ರೆ ಬಡ ಬಡಗಿನ ಪೂಜೆ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ ದೇವರಿಗೆ. ಬರೀ ಫಟ ಫಟ ಪೂಜೆ ಮಾಡ್ಕೊತೀನಿ ನಾನು ನೋಡ್ರಿ. ಈಗ ದೇವ್ರಿಗೆ ಪೂಜೆ ಮಾಡ್ತೀನಿ. ಚಂದನತ ಚರ್ಗಿ ತೊಗೊಂಡು ಬೇರೆ ನೀರು ಹಾಕಿ ಎಲ್ಲ ಮಾಡ್ಕೊಂಡಿನಿ ರೀ. ಈಗ ನಾನು ಏನು ಮಾಡ್ತೀನಿ ಅಂದ್ರೆ ಈಗ ಪೂಜೆ ಮಾಡ್ಕೊತೀನಿ ನೋಡ್ರಿ. ಗೌರಿ ಗಣೇಶ್ ಕುಂದರ್ಸಿ ನೋಡ್ರಿ ನಾ ಮನ್ಯಾಗ. ಈಗ ಜಲ್ದಿ ಪೂಜೆ ಮಾಡ್ಕೋತೀನಿ ನೋಡ್ರಿ. ಎಲ್ಲ ಕೆಲಸ ಅದು ಮುಗಿಸ್ಕೊಂಡು ಮಾಡ್ಕೊಂಡು ಈಗ ಕ್ಲಾಸಿಗೆ ಹೊಂಟೀನಿ. ಈಗ ಇಷ್ಟು ಬಟ್ಟೆ ಒಗ್ದು ಕೇಸಿನ ಇಲ್ಲಿ ಹಾಕ್ಬಿಟ್ಟಿನಿ ನೋಡ್ರಿ. ಈಗ ಇಷ್ಟು ಬಟ್ಟೆ ಇಲ್ಲಿ ನಿಂತು ಇಲ್ಲಿ ನಿಂತು ಇಲ್ಲಿ ನಿಂತು ಇಲ್ಲೆಲ್ಲ ತೆಳಗೆ ಹಾಕ್ಬಿಟ್ಟಿನಿ. ಈಗ ನಾ ಕ್ಲಾಸಿಗೆ ಹೊಂಟೀನಿ. ಅವು ಬಿಳಿ ಬಟ್ಟೆಗಳು ಬೇನ ಬಿಸಿನೀರು ಮಾಡ್ಕೇಸಿ ಬೊಕ್ಕೊಳಷ್ಟು ನಿರ್ಮ ಹಾಕಿ ನೆನೆ ಇಟ್ಬಿಟ್ಟಿನಿ. ಹೋಗಿ ಮಧ್ಯಾಹ್ನ ಒಗೆದು ಬಿಡ್ಬೇಕಂತ. ಮತ್ತು ಚಿಕ್ಕು ಮಿಕ್ಕು ಸಾಬರ್ ಇಬ್ರು ಸ್ಕೂಲಿಗೆ ಹೋಗ್ಯಾರ, ಸಂತೋಷ್ ಆಫೀಸ್ಗೆ ಹೋಗ್ಯಾರ. ನಾ ನನ್ನ ಕ್ಲಾಸಿಗೆ ಹೊಂಟೀನಿ ನೋಡ್ರಿ. ಮಧ್ಯಾಹ್ನ ಬಂದೆಲ್ಲ ಚಪಾತಿ ಪಲ್ಯ ಎಲ್ಲ ಮಾಡ್ಕೊತೀನಿ. ಈಗಂತೂ ಎಲ್ಲರದು ನಾಷ್ಟ ಅದು ಎಲ್ಲ ಆಗಿಬಿಟ್ಟದ. ಬರೀಗ ಕ್ಲಾಸಿಗೆ ಹೋಗಮ್ಮಂತ ನೋಡ್ರಿ. ಇದು ಬ್ಲಷ್ ಅದ ಅಂತ ನೋಡ್ರಿ. ಇವೆಲ್ಲ ನಾನು ತಗೋಬೇಕು. ನೀನು ಸ್ವಲ್ಪ ಲೇಟ್ ಆದೆ ನಾನು ಬರತ್ತನ ಮೇಡಮ್ ಅರ್ಧ ಕ್ಲಾಸ್ ಹೇಳ್ಬಿಟ್ರು ಅಂದ್ರೆ ಒಂದು ಹತ್ತು ನಿಮಿಷ ಲೇಟ್ ಆಗಿದೆ. ಇವೆಲ್ಲ ತಗೋಬೇಕು ನೋಡ್ರಿ ನಾವೇ. ಈಗ ನಾ ಕ್ಲಾಸಿಗೆ ಬಂದಿ ನೋಡ್ರಿ. ಇಲ್ಲೆಲ್ಲರೂ ಹೊರ ನೋಡ್ರಿ. ಈಗ ಫುಲ್ ಬೇಕ ಮಸ್ತ್ ಎಕ್ದಮ್ ಫುಲ್ ಬಿಜಿ ಬಿಜಿ.
चलो क्लास करते हैं आज प्रॉपर वाला।
नहीं नहीं अभी
अभी कुछ नहीं कर रहा तो नहीं नहीं रोज क्या मस्ती मारेंगे क्या? ನೋಡ್ರಿ, ನಿಧಿಂದು ಫೇಸ್ ಕ್ಲೀನಿಂಗ್ ನಡ್ದದ. ಫೇಸ್ ಕ್ಲೀನ್ಸರ್ನ
के बाद फिर मुंह कितने टाइम
ಕ್ಲೀನ್ಸಿಂಗ್, ಫೇಸ್ ಕ್ಲೀನ್ಸಿಂಗ್ ಅಂತ ನೋಡ್ರಿ. ನೆಕ್ಸ್ಟ್ ನಂದು ಮಾಡ್ತಾಳ ರಾಧಾ. तू लास्ट में करियो, इसके बाद मेरा कर दे. Done. <laughs> Full best student ಅದ ರೀ ಅವರು. ನೆಕ್ಸ್ಟ್ ಇಕ್ಕಿ ನಡ್ದದ ಈ ಹೇಮಾ ರಾಣಿಂದು. ಈಗ ನಾನು ಕ್ಲೀನ್ಸಿಂಗ್ ಮಾಡಿಸ್ಕೊಲಕತ್ತೀನಿ. ಸೊ ಈಗ ಹೆಂಗದ ಫೇಸ, ಇದು ಆದ್ಮೇಲೆ ಹೆಂಗ ಆತದ ಫೇಸ ನೋಡಂಬ. ನನ್ಗೆ ಈಗ ಈಕಿ ರಾಧಾ ಮಾಡಕತ್ತಾಳ ನೋಡ್ರಿ.
मैं कर दूं? बिना राधा रानी कह रही नहीं, मैं राधा रानी बन के जाऊंगी। फिर तो वहां पे सिर्फ सूट साड़ी सब पहना उसने। अब वो
ನಂದೀಗ ಕ್ಲೀನ್ಸಿಂಗ್ ಮಾಡ್ಯಾಳ, ಎಷ್ಟು ಚಂದ ಕಾಣಿಸ್ಲತ್ತದ ನೋಡ್ರಿ ಫೇಸ್. ಇನ್ನಾಗಳೇನೆ ಬೇರೆ ಇತ್ತು, ಸ್ವಲ್ಪ ಆಯಿಲಿ ಆಯಿಲಿ ಆಗ್ತದಂತ ಇದು ಮೇಕಪ್ ಮಾಡೋಕ್ಕಿಂತ ಪೆಲ್ಲ ಅಪ್ಲೈ ಮಾಡ್ತಾರಂತ ಫೇಸ್ ಮ್ಯಾಗ. ತೋ ನೋಡಂಬರ್ರಿ, ಮತ್ತು ಆಮ್ಯಾಗ ಇದ್ರ ರಿಸಲ್ಟ್ ಹ್ಯಾಂಗೆ ಬರ್ತದ ಏನು ಏನು ಸುದ್ದಿ ಅಂತ. ಜಾಸ್ತಿ ಟಚ್ ಮಾಡ್ಬೇಡ ಅಂತಾರೆ, ಬಟ್ ಒಂದು ಹ್ಯಾಬಿಟ್ ಅದಲ್ಲಿ ಟಚ್ ಮಾಡೋದು ಹಂಗೆ ಇದು ಅಲ್ಲತ್ತದ. ಕ್ಲಿನ್ಸರ್ ಯೂಸ್ ಮಾಡ್ಲಕತ್ತೀನಿ ನೋಡ್ರಿ ನಾ ಈಗ. ರಾಧಿಕಾಗ ನಾ ಮಾಡ್ಲಕತ್ತೀನಿ ಕ್ಲೀನಿಂಗ. ಸೊ ಇದು ಇಷ್ಟು ತಗೊಂಡಿ ನೋಡ್ರಿ ನಾ ಕ್ರೀಮ್ ಮಾಡ್ಲಕತ್ತೀನಿ ನೋಡ್ರಿ ಇದು.
बहुत दिनों में आई राजवीर।
ಇದು ಮಾಡಿ ಮತ್ತೆ ನಿಮಗೆ ಆಮೇಲೆ ಸಿಗ್ತೀನಿ. ಈಗ ನೋಡಿ, ನಾ ಮಾಯಶ್ಚರೈಸರ್ ಯೂಸ್ ಮಾಡ್ಲಕತ್ತೀನಿ ಆಕಿನ ಫೇಸ್ ಮ್ಯಾಗ. ಫಸ್ಟ್ ಅಂತೂ ಕ್ಲೀನ್ಸರ್ ಆಯ್ತು, ಆಮ್ಯಾಗ ಆಕಿಗೆ ಸ್ಪ್ರೇ ಮಾಡ್ಕೇಸಿ ರೋಸ್ ವಾಟರ್ ಇದು ಮಾಡಿದ, ರೆಸ್ಟ್ ಮಾಡಕ್ ಕೊಟ್ಟಿದ್ದೆ. ಈಗ ನಾ ಮಾಯಶ್ಚರೈಸರ್ ಹಚ್ಲತ್ತೀನಿ.
उसके पास ज्योति से निकल के, हाँ, तीनों को एक ही जगह जाना है।
ಇತ್ತ ಬೋತೇನು?
और हो जाएगा आपका काम। मेरा नंबर है ना?
ನೋಡಿ, ನಾ ಈಗ ಕ್ಲೀನ್ಸಿಂಗ್ ಮಾಡ್ಲಕತ್ತೀನಿ ಟೀನಂದು. ಸೊ ಇವತ್ತು ಇಬ್ಬರು ನಾ ಮಾಡಕತ್ತೀನಿ ನೋಡ್ರಿ ಫೇಸ್ ಕ್ಲೀನಿಂಗ್. ಯಾಕಂದ್ರೆ ಡೈಲಿ ಬರ್ತಿದ್ವಿ, ಹೋಗ್ತಿದ್ವಿ, ಬರ್ತಿದ್ವಿ, ಫುಲ್ ಟೈಮ್ ಪಾಸ್ ನಡೆದಿತ್ತು. ಬಟ್ ಇದು ಫುಲ್ ಡೇ ವರ್ಕ್ ಮಾಡಬೇಕು. ಇದು ನಮ್ಮ ಮ್ಯಾಮ್ ಸ್ಟ್ರಿಕ್ಟ್ಲಿ ವಾರ್ನ್ ಮಾಡ್ಯಾರ ಎಲ್ಲರೂ. ಈಗ ನೀವೆಲ್ಲರೂ ಮಾಡ್ಬೇಕು ಕೆಲಸ ಇವತ್ತು ಅಂತ ಕೇಸಿನ. ಟೋನರ್ ಯೂಸ್ ಮಾಡಿದ ಅದು ಅದು ಈಗ ನಾ ಏನು ಮಾಡತ್ತೀನಿ ಅಂದ್ರೆ ಮಾಯಶ್ಚರೈಸರ್ ಯೂಸ್ ಮಾಡಕತ್ತೀನಿ ನೋಡ್ರಿ ಆಕಿನ ಫೇಸ್ ಮ್ಯಾಗ ಈಗ. ಇವ್ರಿಬ್ರದ್ದು ಫೇಸ್ ಕ್ಲೀನ್ಸಿಂಗ್ ಮಾಡಿ ನೋಡ್ರಿ, ಫಸ್ಟ್ ಟೈಮ್ ಮಾಡಿ ಲೈಫ್ನ್ಯಾಗ. सो तुम दोनों को कैसा लगा? अच्छा किया? कैसा लगा? फर्स्ट टाइम किया, लेकिन राधा ने जैसा बोला मुझे, मैम ने जैसा बोला वैसा मैंने कर लिया. और ಹೆಂಗೆ ಹೇಳ್ಯಾರ ಹಂಗೆ ಮಾಡಿ ನೋಡ್ರಿ, ಚಂದ ಅನಿಸ್ಲತ್ತದ ಇಬ್ಬರದು ಫೇಸ್, ಹೌದಿಲ್ಲ ಫ್ರೆಂಡ್ಸ್? ಇಲ್ಲಿ ಭಂಡಾರ ಹತ್ತದ್ರಿ ನಮ್ಮ ಕ್ಲಾಸ್ ಸೆಂಟರ್ ಮುಂದ. ಇಲ್ಲಿ
लंबी लाइन में लगते।
हाँ, ಇಷ್ಟು हाँ इಷ್ಟು ಜನ ಕಲ್ತ್ के ना इ- चार लोग मिलके जो है ना इतना सा लेके आए।
वो ब्लॉग में नहीं लिया।
देखो हम लोग और मिक्कू भी आ गया। मैम टेस्ट करो कैसा है।
सबको एक ही थाली में मिला है। मैम एक ही को मिला है।
अरे वहाँ पे प्लेट
एक ही एक ही को मिला है।
नहीं नहीं ऐसा नहीं, वहाँ पे ना प्लेट खत्म हो गए इस वजह से, और कोई बात नहीं है। खाओ सब लोग। मिक्कू ಟೇಸ್ಟ್ ನೋಡಿ ಮಮ್ಮ ಹೆಂಗದ.
पता है लंबी लाइन में लग के लेके आई है आपकी मम्मी।
अरे बाप रे, ये नहीं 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 ब्लॉग बन रहे। वो वो शॉक हो रहा है वो।
हाँ।
ಎಲ್ಲರಿಗೆ ನನ್ನ ಫೇಸ್ ಹೆಂಗೆ ಅನಿಸ್ಲತ್ತದ, ಜರ ಚೇಂಜ್ ಅನಿಸ್ಲತ್ತದ ಕ್ಲೀನ್ಸಿಂಗ್ ಮಾಡ್ಕೊಂಬಳಕ. ಸಾಬ್ರು ಬಂದ ನೋಡ್ರಿ ಈಗ. ನಾ ಫೇಸ್ ಕ್ಲೀನ್ಸಿಂಗ್ ಮಾಡಿಸ್ಕೊಂಡು ಅಂದ್ರೆ ಫ್ಲೇ ಫೇಸ್ ಅದನ್ನು ಅದು ಕ್ಲೀನ್ ಮಾಡೋದಂತಾರಲ್ಲ ಅದು ಮಾಡಿಸ್ಕೊಂಡು ಹೆಂಗೆ ಅನಿಸ್ಲತ್ತದ, ಚಂದ ಅನಿಸ್ಲತ್ತದ ಹೆಂಗೆ?
ಮಮ್ಮಿ ನಾನು ಭೀ ಮಾಡಬೇಕಿತ್ತು.
ಹೇ ಗಂದಿ ಬಾತ್ ನಿಮಗೆಲ್ಲ ಮಾಡಬಾರ್ದು ಮಮ್ಮ, ಇನ್ನ ಸಣ್ಣವ್ರು ಇದ್ದೀರಿ ನೀವು, ಅವೆಲ್ಲ ಮಾಡಬಾರ್ದು. ಬಟ್ ಒಂಥರ ಆಯ್ಲಿ ಆಯ್ಲಿ ಆಗ್ಲತ್ತದ್ರಿ ಫೇಸ್.
ಹ್ಮ್ ಏ ಪ್ಯಾಂಟ್ ತೆಗಿತೀನಿ.
ಈಗ ಬಡ ಬಡ ಅಡುಗೆ ಮಾಡ್ಕೋತೀನಿ.
ಇಲ್ಲಿ ಮಮ್ಮಿ ಬೆಂಡೆಕಾಯಿ ಕಟ್ ಮಾಡತ್ತಳ.
ಹ್ಞೂ ಮಜ್ಜಿಗೆ ಸಾರು ಮಾಡ್ಕೊಂಡೀನಿ ರೀ, ಅನ್ನ ಗರಂ ಮಾಡಿ ಇಟ್ಟೀನಿ. ಈಗ ನಾನು ಬೆಂಡೆಕಾಯಿ ಕಟ್ ಮಾಡ್ಕೊಲತ್ತೀನಿ, ಬೆಂಡೆಕಾಯಿ ಫ್ರೈ ಮತ್ತು ಚಪಾತಿ ಮಾಡ್ಕೊತೀನಿ ನೋಡ್ರಿ.
ನೋಡ್ರಿ ಗೈಸ್, ಇಲ್ಲಿ ಮಮ್ಮಿ ಬಿಸಿ ಬಿಸಿ ರೊಟ್ಟಿ ಮಾಡ್ಲತ್ತಾಳ.
ಒಂದಷ್ಟು ಲೈಟ್ ಚಾಲು ಮಾಡ್ತೀನಿ.
ಗೈಸ್, ಇಲ್ಲಿ ಮಮ್ಮಿ ಬಿಸಿ ಬಿಸಿ ರೊಟ್ಟಿ ಮಾಡ್ಲತ್ತಾಳ ನೋಡ್ರಿ.
ಹ್ಞೂ ಬಿಸಿ ಫುಲ್ಕೆ ನಡೆದವ ನೋಡ್ರಿ. ಈಗ ಅನ್ನ ಗರಂ ಮಾಡ್ಕೊಂಡಿನಿ, ಮಜ್ಜಿಗೆ ಸಾರು ಮಾಡ್ಕೊಂಡಿನಿ, ಮತ್ತಂದ್ರೆ ಬೆಂಡೆಕಾಯಿನೂ ಕಟ್ ಮಾಡಿ ಇಟ್ಟೀನಿ, ಚಪಾತಿ ಮಾಡಕತ್ತೀನಿ ನೋಡ್ರಿ. ಮತ್ತು ಇವು ಚಪಾತಿ ಈಗ ಬೆಂಡೆಕಾಯಿ ಪಲ್ಯ ಮಾಡ್ಕೋತ ನಾನು ಮಾಡ್ಕೋತೀನಿ, ಅವು ಬಟ್ಟೆ ಒಲ್ರು ಮಡ್ಚ್ಕೊಂಡ್ಬಿಡ್ತೀನಿ ರೀ ನಾ ಬಡ ಬಡ. ಇಲ್ಲಂದ್ರೆ ಮತ್ತೆ ನನ್ನ ಕೈಲಿ ಆಗಲ್ಲ, ಆ ಕಡೆ ಒಂದು ಈ ಕಡೆ ಒಂದು ಓಡಾಡ್ಬೇಕತ್ತ. ಹೊರಗಿನ ವಾತಾವರಣ ನೋಡ್ರಿ ಹೆಂಗಾಗ್ಯದ, ಫುಲ್ ಮತ್ತೆ ಮಾಡಾಗ್ಯದ, ಮಳಿ ಬರಂಗಾಗ್ಯದ ನೋಡ್ರಿ.
ಇನ್ನೆಲ್ಲಿ ಏನ ಬರಲ್ಲ ಮಳಿ.
ಹ್ಞೂ
ಇಲ್ಲ ಏನಾರು ಬಿಸಲ ಬಿಸಲವ.
ಅದ ಫುಲ್ ಹಿಂಗೆ ಕತ್ತಲ್ ಕತ್ತಲ್ ಕಾಣಂಗೆ ಕಾಣಿಸ್ಲತ್ತದಿ.
ಹ್ಮ್.
ಇದು ಫುಲ್ ಅದಕ್ಕೆ ಬಿಸಿಲು ಅಂತಾರ ಅದಕ್ಕೆ. ಏ ಸಾವ್ಕಾಸ್ ಸಾಮಾನು ಬೀಳಂಗ. ಈಗ ಬಡ ಬಡ ಚಪಾತಿ ಲಟಾಸ್ಕೋತೀನಿ ರೀ ಪೆಲ್ಲ. ನೋಡ್ರಿ ನಾ ಏನಂತಾರದು ಇದು ಮಾಡ್ಬೇಕಂದ್ರೆ ಬೆಂಡಿಕಾಯಿ ಪಲ್ಯ ಮಾಡ್ಬೇಕಂದಿದ್ದು ನಮ್ಮ ಗ್ಯಾಸ್ ಖಲಾಸ್ ಐತಿ ನೋಡ್ರಿ. ಸಣ್ಣ ಗ್ಯಾಸ್ ಇದ್ದಿದ್ದಕ್ಕೆ ಇಷ್ಟು ಪ್ರಾಬ್ಲಮ್ ಆಲತ್ತದ, ತಲೆ ಅಂದ್ರೆ ತಲೆ ಔಟ್ ಆಲಕತ್ತದ ನೋಡ್ರಿ. ರೊಟ್ಟಿ ಮಾಡತ್ತೀವಿ ಲಾಸ್ಟ್ ರೊಟ್ಟಿಗೆ ಅದು ಅಳಗಾಡ್ಸಿ ಅಳಗಾಡ್ಸ್ಕೇಸಿಂದ್ರ ಮಾಡುದು ನೋಡ್ರಿ ನಾ. ಅಂತರ್ದಾಗ ಇವ್ರಿಬ್ರದ್ದು ಚಾವ್ ಮಾಡೋದು ಒಂದು ಜಾಸ್ತಿ ಜಿಗ್ಗಿ ಚಾವ್ ಮಾಡ್ತಾರೆ, ಜಗ್ಗಿ ಚಾವ್ ಮಾಡ್ತಾರೆ.
ನೋಡ್ರಿ ಗೈಸ್, ನಾ ಓದ್ಲತ್ತೀನಿ. ಇದು ಇಂಡಿಯನ್ ಫೇಶಿಯಲ್.
ಈಗ ಈಗ ಮಜ್ಜಿಗೆ ಸಾರು, ಈಗ ರೈಸ ರೊಟ್ಟಿ ಅದಾರ. ಈಗ ಒಂದು ಅದ್ರ ಜೊತೆ ಬೆಂಡಿಕಾಯಿ ಪಲ್ಯ ಮಾಡ್ಬೇಕಂತಂದು ಆಗ್ಲಿಲ್ಲ ನೋಡ್ರಿ. ಗ್ಯಾಸಿಗೆ ಖಲಾಸ್ ಐತಿ. ಹೋಗಿ ಮತ್ತೆ ಗ್ಯಾಸ್ ತುಂಬಿಸ್ಕೊಂಬರ್ಬೇಕು, ನಾ ಗ್ಯಾಸ್ ತುಂಬಿಸ್ಕೊಂಬರ್ಬೇಕು, ಹಿಟ್ಟು ತೊಗೊಂಬರ್ಬೇಕು ಸಂಜೆಗೆ, ಮತ್ತು ಇವು ಕೆಲಸ ಇನ್ನು ಎಕ್ಸ್ಟ್ರಾ.
क्या बोला? क्या बोल रहे? ये सल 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 तो।
ಎಲ್ಲರೂ ಊಟ ಮಾಡಾಮಿ.
ಚಿಚ ಚಿಚ ಚಿಚ.
ಮಜ್ಜಿಗೆ ಸಾರು ಮಾಡ್ಕೊಂಡೀನಿ, ರೈಸ್ ಗರಂ ಮಾಡ್ಕೊಂಡೀನಿ, ಈಗ ಬಿಸಿ ಫುಲ್ಕೆ ಮಾಡ್ಕೊಂಡೀನಿ. ಇನ್ನೊಂದು ಸ್ವಲ್ಪ ಇಲ್ಲಿ ರಾಜ್ಮಾ ಉಳ್ದದ, ಮೊಸರದ, ಮತ್ತಂದ್ರೆ ಚಟ್ನಿ ಅದ, ಪುದೀನ ಚಟ್ನಿ ಅದ ನೋಡ್ರಿ. ಇದಕ್ಕೆ ಇದೇ ಹಚ್ಕೊಂಡು ಊಟ ಮಾಡ್ಬೇಕಾಗ್ತದ ನೋಡಿ. ಬರ್ರಿ ಊಟ ಮಾಡಮ್. ಇವ್ರು ನೋಡ್ರಿ ಇವ್ರಿಬ್ರು. ಅದ್ರ ಚಾರ್ಜೇ ಇಲ್ಲ, ಅದ್ರ ಚಾರ್ಜ್ ಇಲ್ಲ ಬಿಡುವ, ಫೋನ್ ಚಾರ್ಜ್ ಹಚ್ಚಿ. ನಾನು ನೋಡ್ರಿ ಪುದೀನ ಚಟ್ನಿ ರೊಟ್ಟಿ ಉಳ್ಳತ್ತೀನಿ, ಇನ್ನು ಮಜ್ಜಿಗೆ ಸಾರು ಅನ್ನದ ಕೂಡ ಕುಣ್ತೀನಿ. ಹ್ಞೂ ಅವರಿಬ್ಬರಿಗೆ ರಾಜ್ಮಾ ಮತ್ತು ಒಂದೊಂದು ರೊಟ್ಟಿ ಕೊಟ್ಟೇನೆ. ಅದೊಂದು ರೊಟ್ಟಿ ಉಂಡ್ರಿ, ಮತ್ತು ಇನ್ನೊಂದಕ್ಕೆ ಮಜ್ಜಿಗೆ ಸಾರು ಹಾಕೋರು, ಓಕೆನಾ? ಹಾಂ, ಚಲೋ ಊಟ ಮಾಡ್ರಿ ಬ್ರೋ.
ಯಾವತ್ತು भी सारे ही है।
ಇಲ್ಲ ಅದ ಮಜ್ಜಿಗೆ ಸಾರು. ನಾನು ನೋಡ್ರಿ ಆರಾಮ್ಸೆ ಶಿಸ್ತಾನಂತ ಒಂದು ಎರಡು ತಾಸು ಮಕ್ಕೊಂಡು ನೋಡ್ರಿ. ಚಿಕ್ಕು ಮಿಕ್ಕು ಐದು ಗಂಟೆ ಟ್ಯೂಷನ್ಗೆ ಹೋದ್ರು ಅವರು. ಮತ್ತು ಅವ್ರು ಹೋದ್ವಾಗ ಒಂದು ಸ್ವಲ್ಪ ಹೊತ್ತು ಆರಾಮ್ಸೆ ಒಂದು ಎರಡು ತಾಸು ಮಕ್ಕೊಂಡೀನಿ. ಈಗ ನೀರು ಬಂದವು, ಈಗ ಮೋಟರ್ ಚಾಲೂ ಮಾಡೀನಿ. ಗ್ಯಾಸ್ ಒಂದು ತುಂಬಿಸ್ಕೊಂಬರ್ಬೇಕು, ಹಿಟ್ಟಲ್ಲಿ ತೊಗೊಂಬರ್ಬೇಕು. ಸಂತೋಷವನ್ನು ಫುಲ್ ಜ್ವರ ಬಂದಾವಂತ, ನೆಗಡಿ ಆಗ್ಯದಂತ ಅವನಿಗೂ. ಮುಂಜಾನೆ ಹೋಗೋ ಟೈಮ್ನಾಗ ಮಳೆ ಬಂದಿತ್ತಂತ ತೊಯ್ಸ್ಕೊಂಬಿಟ್ಟಾನಂತ. ಅವನಿಗೆ ವರ್ಷನಾಗ ಒಂದ್ಸಲ ಯಾವಾಗ ಭೀ ಆರಾಮ್ ತಪ್ತದ್ರಿ ಅವನಿಗೆ. ಅದು ಹೀಗೆ ಬಂದ್ಬಿಟ್ಟದ ಅವನಿಗೆ. ತಲೆಯದು ಸಿಡ್ಲಿತ್ತ ಅಂಬಿಕ ಹಂಗೆ ಹಿಂಗೆ ಮಾಡಕತ್ತಾನ. ನೋಡಂಬ್ರಿ ಬಾ ಜಲ್ದಿ ಬಾ ಅಂತಂದೇನಿ. ಏನೇನು ಮಾಡ್ತಾನೋ ಏನು ಬಿಡ್ತಾನೋ ಗೊತ್ತಿಲ್ಲ. ಸಿಲಿಂಡ್ರು ಯಾವ ಈಗ ತುಂಬಿಸ್ಕೊಂಬರೋದಂಗೆ ಕುತ್ತಿಗೆ ಬಂದಂಗೆ ಆಲತ್ತದ. ನೋಡಮ್ ಏನೇನಾಗ್ತದೆ, ಏನೇನು ಸುದ್ದಿ ನೋಡ್ತೀನಿ ಫಸ್ಟ್. ನೋಡ್ರಿ ಇಬ್ರು ಸಾಬ್ರು ಬಂದವ್ರು ನೋಡ್ರಿ.
नन्ना हिसाब किताब काहे का किसाब।
ಎಷ್ಟು
कक्षा छठी का छात्र यश कुमार।
ಸರಿ ಸರಿ,
अब इसी बात पे सो जाओ।
ಇನ್ನೂ ಸ್ವಲ್ಪ ಹೊತ್ತು ಮಕ್ಕೊಂಡೇನೆ ಆರಾಮಲ್ಲ ಅಂತ ನನ್ನ ತನಕ. ಸಂತೋಷ್ ಅವ್ರು ಫೋನ್ ಮಾಡಿ ನಂಗೆ ತನಗೆ ಎಚ್ಚರಿಕೆ ಇತ್ತು. ಏ ಆರಾಮ್ಸೆ,
कुछ खाने को नहीं है मम्मा मीठा सा?
ಏ ಏನು ಬೇಕೆಲ್ಲ ಅದ ನೋಡಿರ್ತೀನಿ ನೋಡ್ರಿ. ಈಗ ಸಿಲಿಂಡ್ರ್ ತುಂಬಿಸ್ಕೊಲತ್ತೀನಿ ನೋಡ್ರಿ ನಾ. ಈಗ ಸಿಲಿಂಡರ್ ತುಂಬಿಸ್ಕೊಲತ್ತಿ ನೋಡ್ರಿ. ಇವಾಗ ಬೇನ್ ಅಂಕಲ್ ಬಲ್ ತುಂಬಿಸ್ಕೋತೀವಲ್ಲ, ಅಲ್ಲೇ ಸಿಲಿಂಡರ್ ತುಂಬಿಸ್ಕೊಲತ್ತಿ. ನಾನು ಚಿಕ್ಕು ಇಬ್ರು ಬಂದೀವಿ. ಅವ್ರ ಫ್ರೆಂಡ್ ಬಲ್ ಹೋಗ್ಯಾನವ ನೋಟ್ಬುಕ್ ತೊಗೊಂಡ್ ಬರ್ಲಕ್ಕ. ಅವ್ನು ನೋಟ್ಬುಕ್ ತರತನ ನಾನು ಏನು ಮಾಡ್ತೀನಿ, ಸಿಲಿಂಡರ್ ತುಂಬಿಸ್ಕೋತೀನಿ. ಮಿಕ್ಕು ಮತ್ತು ಶಿವನ್ಯ ಕಲ್ತ್ ಕೇಸಿಂದ ಓದ್ಕೋತ ಕುಂತಾರ.
सिक्सटीन। ये मैंने अपने ट्यूशन में कर लिया था, लेकिन अब मैं ये बहुत इजी है।
ನಮ್ಮ ಚಿಕ್ಕಣ್ಣ ಅಂತಂದಾರ ದೇವ್ರಿಗೆ ಪೂಜೆ ಮಾಡಕತ್ತಾರ ನೋಡ್ರಿ. ಈಗ ನನ್ನ ಜೊತೆ ಸಿಲಿಂಡರ್ ತುಂಬಿಸ್ಕೊಂಬಂದು ಕೈ ಕಾಲು ಮುಖ ತೊಗೊಂಡು ದೇವ್ರಿಗೆ ಪೂಜೆ ಮಾಡಕತ್ತಾನವ ನೋಡ್ರಿ.
और फाइव और सिक्स में, सॉरी फोर और फोर बाई फोर में फाइव इतनी इजी इजी है।
ಈಗ ಬೆಂಡೆಕಾಯಿ ಪಲ್ಯ ಮಾಡ್ಕೊಲತ್ತೀನಿ. ಈಗ ಬೆಂಡೆಕಾಯ್ದು ಈಗ ಚಂದನತ್ತ ಈಗ ಫ್ರೈ ಮಾಡ್ಕೊಂಡು ಇದ್ರಾಗ ನಾವು ಉಳ್ಳಾಗಡ್ಡಿ, ಟಮಾಟೆ, ಮೆಣ್ಸಿನ್ಕಾಯಿ ಈಗ ಜಲ್ದಿ ಜಲ್ದಿ ಹೋಳ್ಕೊತೀನಿ ಇಷ್ಟು. ನೋಡ್ರಿ ಶಿವನ್ಯರ ಮಮ್ಮಿ ಜಿಲೇಬಿ ಕೊಟ್ಟಾರ. ಭಾಬಿ ಆಫೀಸ್ ಮುಂದೆ ಮಸ್ತನತ್ತ ಬಿಸಿ ಬಿಸಿ ಜಿಲೇಬಿ, ಟೇಸ್ಟಿ ಅದ ಜಿಲೇಬಿ ಮಾಡಕತ್ತಿರಂತ ತೊಗೊಂಡು ಬಂದಾರ. ಚಿಕ್ಕು ಮಿಕ್ಕುನು ತಿಂತಾರ, ಅವ್ರಿಗೂ ಹಾಕೊಟ್ರ. ಈಗ ಒಂದು ಕೆಲಸ ಮಾಡ್ರಿ, ಈಗ ಕಿಲ್ ಕೇಳ್ರಿ ಫಸ್ಟ್. ಅದು ತಿಂದು ಬಿಡಿ, ತಿಂದು ಮತ್ತೆ ಆಮೇಲೆ ಕೆಲಸ ಮಾಡ್ಕೊರ್, ಅಡುಗೆ ಮಾಡ್ತಾರೆ. ಕಿಲ್ ಕೇಳ್ರಿ ಏಮ್ಮಮ್ಮ, ತಿನ್ರಿ ಚಿಕ್ಕು ತಿನ್ನಮ್ಮಮ್ಮ. ಹೆಂಗದ ನೋಡಿ ಟೇಸ್ಟ್.
ಹೆಂಗದ ಟೇಸ್ಟ್? ಸೂಪರ. ಆ ಚಿಕ್ಕ ಹೆಂಗದ ಟೇಸ್ಟಿ? ಚಲೋ ತಿನ್ ತಿನ್, ಚಂದದ ಅಲ್ಲ? ಸರಿ ಭಾಬಿ. ಮತ್ತೀಗ ಢೋಕ್ಲಾ ಹಾಕಿ ಕೊಟ್ಟಾರ ನೋಡ್ರಿ. ನಿಮ್ಮ ನಮ್ಮ ಕಡೆಗೆ ಇದಕ್ಕೆ ನಮ್ಮ ಕಡೆ ನಾವು ಮಾಡಂಗಿಲ್ರಿ, ಈ ಕಡೆ ಮಾಡ್ತಾರ ನೋಡ್ರಿ. ಎಕ್ದಮ್ ಮಸ್ತ್ ಅನ್ನತ್ತೆ, ಟೇಸ್ಟಿ ಅದ. ಈಗ ಢೋಕ್ಲಾನು ಕೊಟ್ಟಾರ ನೋಡ್ರಿ, ಜಿಲೇಬಿ ಢೋಕ್ಲಾ ಎರಡು ಕೊಟ್ಟಾರ ಪಾಪ ಅವರು. ಚಿಕ್ಕಗೊಂದು, ನನಗೊಂದು, ಮಿಕ್ಕುಗೊಂದು. ಈಗ ಮೂರು ಮಂದಿ ಕಲ್ತ್ಗೆ. ಸೊ ಫಸ್ಟ್ ದಿನಾಮಿ ತಿನ್ಬೇಕು, ನೀವು ಕೆಲಸ ಮಾಡ್ಕೊರಿ, ನಾನು ಕೆಲಸ.
ನಾ ಇದು ಎರಡನೇ ಸಲ ತಿಂದಿದ್ದೆ.
ಹಾಂ.
ನಾ ಫಸ್ಟ್ ಟೈಮ್ ಆಶಾ ಮ್ಯಾಮ್ ಮನ್ಯಾಗ ತಿಂದಿದ್ದೆ.
ಹಾಂ, ಆಶಾ ಮ್ಯಾಮ್ ಮನ್ಯಾಗ ತಿಂದಿದ್ರು ಫಸ್ಟ್ ಟೈಮ್. ಏನು ಟೇಸ್ಟಿ ತಪ್ಪ ಢೋಕ್ಲಾ ಇಲ್ಲ ಚಿಕ್ಕ. ನೆಕ್ಸ್ಟ್ ಈಗ ತಿನ್ಲಕತ್ತೀವಿ ನೋಡ್ರಿ ನಾವು ಢೋಕ್ಲಾ. ಈಗ ಚಿಕ್ಕು ಮಿಕ್ಕುಗ ನನಗೆ ಪ್ಲೇಟ್ ಹಚ್ಚಿ ನೋಡ್ರಿ. ಬರೀ ಎಲ್ಲರೂ ಕಲ್ತ್ ಕೇಸಿಂದ್ರ ಢೋಕ್ಲಾ ತಿನ್ನಕತ್ತೀರಿ. ಏ ತಿನ್ನು ಮಮ್ಮ, ಟೇಸ್ಟ್ ಹೆಂಗದ ಹೇಳು. ಮಿಕ್ಕು ಹೆಂಗದ ಟೇಸ್ಟ್? ಮಿಕ್ಕುರ ಫುಲ್ ಸುರ್ರ ಅಂತ.
हम्म ये आशा मैम के यहाँ का तो है नहीं।
नहीं, ये होटल वाला है.
नहीं, हाँ, पर अच्छा है।
कैसा टेस्ट इसका?
अच्छा है ना चिकू? ತಿಂದು ಹೇಳು.
कैसा है? ऐसा इसमें पानी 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 जैसा लग रहा है पानी।
मस्त टेस्टी. हम्म, मस्त टेस्टी लगता है.
मीठा होता नहीं? हाँ।
हम्म तूने खा लिया?
हाँ है।
अब ये दोनों खा ही रहे हैं कि ತಿಂದೆ ಬಂದು. ಈಗ ಇನ್ನ ತಿನ್ನ और ले ले और थोड़ा सा खा ले.
तो नॉर्मल है।
मस्त लग रहा है ना? टेस्ट अच्छा है ना इसका? एकदम सुपर टेस्टी है इसका.
अरे कितना पानी इसमें।
ಹ್ಮ್.
ನೋಡಿ ಫ್ರೆಂಡ್ಸ್, ಮಮ್ಮಿ ಈಗ ಟಮಾಟೆ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಕಟ್ ಮಾಡ್ಲತ್ತ ನೋಡ್ರಿ.
ಹ್ಮ್ ಢೋಕ್ಲಾ ತಿಂದೇರಿ ಕೂತಿಲ್ಲೇ. ಈಗ ಬೆಂಡಿಕಾಯಿ ಪಲ್ಯ ಮಾಡೋ ಸಲುವಾಗಿ ಈಗ ಇವು ಕಟ್ ಮಾಡ್ಕೊಲತ್ತೀನಿ ನೋಡ್ರಿ ಎಕ್ದಮ್ ಜಲ್ದಿ ಜಲ್ದಿ.
ಈಗ ಮಮ್ಮಿ ಏನ್ ಮಾಡ್ತಿ ಅಡ್ಗೆ?
ಬೆಂಡಿಕಾಯಿ ಪಲ್ಯ, ಚಪಾತಿ, ರೈಸ್.
ಓಕೆ.
ಈಗ ಟಮಾಟೆ, ಮೆಣ್ಸಿನ್ಕಾಯಿ ಮತ್ತಂದ್ರೆ ಉಳ್ಳಾಗಡ್ಡಿ ಚಂದ ಹೋಳ್ಕೊಂಡೇನಿ. ಮತ್ತು ಇಲ್ಲಿ ಬೆಂಡಿಕಾಯಿ ಫ್ರೈ ಮಾಡ್ಲತ್ತೀನಿ ನೋಡ್ರಿ. ಇದ್ರಾಗ ಎಣ್ಣೆ ಹಾಕೊಂಡೇನಿ. ನಾವೇನು ನಾಷ್ಟ ಚಮಚದ ಅಲ್ರಿ, ಅದರ ನಿಂತ ನಾಲ್ಕು ಚಮಚ ಹಾಕೊಂಡು, ಈ ಚಮಚ ನಿಂತ ನಾಲ್ಕು ಚಮಚ ಹಾಕೊಂಡು ಕಿಸಿಂದ ಎಣ್ಣೆ ಹಾಕಿ. ನಾ ಜಾಸ್ತಿ ಎಣ್ಣೆ ಯೂಸ್ನು ಮಾಡಂಗಿಲ್ಲ. ಈಗ ಚಂದ ಫ್ರೈ ಅಲ್ರಿ ಇನ್ನೊಂದು ಸ್ವಲ್ಪ. ಇದ್ರಾಗ ನಾ ಏನು ಮಾಡ್ತೀನಿ ಅಂದ್ರೆ ಈಗ ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿನೂ ಇದ್ರಾಗೆ ಹಾಕಿ ಫ್ರೈ ಮಾಡ್ಕೊತೀನಿ ನೋಡ್ರಿ ನಾ. ನೋಡ್ರಿ, ಇದ್ರೊಳಗೆ ಈಗ ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಈಗ ಇದ್ರೊಳಗೆ ಹಾಕಿ ಈಗ ಫ್ರೈ ಮಾಡ್ಕೊಲತ್ತೀನಿ ನೋಡ್ರಿ ನಾ ಈಗ. ಬೆಳಗ್ಗೆ ಸುಸ್ಲಾದಾಗಿನ ಮೆಣ್ಸಿನ್ಕಾಯಿ ಒಯ್ದು ತಿನ್ನಂಗಿಲ್ಲ, ನಾನು ತಿನ್ನಂಗಿಲ್ಲ ಅಂತ ತೆಗೆದು ಟಿಫಿನ್ನಾಗ ಇಟ್ಬಿಟ್ಟಿದ್ದೆ. ಅವನು ಇದ್ರಾಗೆ ಹಾಕ್ಬಿಟ್ಟಿನಿ ನಾ ಫ್ರಿಜ್ನಾಗ ಇಟ್ಟಿದ್ದವಕ್ಕ. ಈಗ ನೆನಪು ಬಂತು, ಅವನು ಹಾಕ್ಬಿಟ್ಟಿನಿ ಇದ್ರಾಗೆ. ಈಗ ನೋಡ್ರಿ, ಬೆಂಡಿಕಾಯಿ ಎಕ್ದಮ್ ಮಸ್ತ್ ಅನ್ನತ್ತ ಈಗ ಫ್ರೈ ಆಗ್ಯದ. ಕೆಳಗೆ ಎಷ್ಟು ಹೊತ್ಕೊಲತ್ತದ ನೋಡ್ರಿ ಅದಾಗ. ಏ ಏನ್ರಾಯ್ತು? ಈಗ ನಾ ಇದ್ರಾಗ ಟಮಾಟೆ ಮತ್ತಂದ್ರೆ ಉಪ್ಪು, ಅರಿಶಿಣ, ಧನಿಯಾ ಪೌಡ್ರ್ ಹಾಕೋತೀನಿ ನೋಡ್ರಿ ನಾ ಇದ್ರಾಗ. ಈಗ ನೋಡ್ರಿ, ನಾ ಇದ್ರಾಗ ಏನೇನು ಹಾಕಿನ ಅಂದ್ರೆ ಟಮಾಟೆ ಹಾಕಿನಿ, ಉಪ್ಪು, ಅರಿಶಿಣ ಮತ್ತಂದ್ರೆ ಸ್ವಲ್ಪ ಧನಿಯಾ ಪೌಡ್ರ್ ಹಾಕಿರ್ತೀನಿ. ಚಂದನ ಇದಕ್ಕೆ ಫ್ರೈ ಮಾಡ್ಕೊಂಡಿನಿ. ಇದಕ್ಕೆ ಈಗ ನಾ ಏನು ಮಾಡ್ತೀನಿ ಅಂದ್ರೆ ಒಂದು ನಾಲ್ಕೈದು ನಿಮಿಷ ಈಗ ಉಮ್ಗಾಯಿಸ್ತೀನಿ ನೋಡ್ರಿ, ಹಿಂಗೆ ಫ್ರೈ ಮಾಡ್ಕೋತ ಮಾಡ್ಕೋತ. ಸಂತೋಷ್ ಅವ್ರು ಹೊಂಟೀನಿ ಅಂತಲ್ಲತ್ತಾರ. ಇನ್ನೊಂದು ಅರ್ಧ ಗಂಟೆದಾಗ ಬರ್ತೀನಿ ಅಂಬಿಕಾ ಅವ್ರು ಬರತನ ಪಲ್ಯ ಮತ್ತು ಚಪಾತಿ ರೆಡಿ ಮಾಡ್ಕೇಸಿಂದ ಇಟ್ಟು ಬಿಡ್ತೀನಿ. ನಾ ಹೆಂಗಾರ ರೈಸ್ ರೀ ಅದ ತೋ ಸಾರು ಮಾಡಲಿ ಏನು ಮಾಡಲಿ ಅಂತಲ್ಲತ್ತೀನಿ. ಒಂದೊಂದು ದಿವ್ಸ ಈಗ ಭಾಂಡೆ ಅವ ನೋಡ್ರಿ, ಬಿಸಿಗೆ ಭಾಂಡೆನೂ ತೊಳ್ಕೊಬೇಕು ನಾ. ಚಿಕ್ಕು ಮಿಕ್ಕು ಶಿವನ್ಯಾರು ಓದ್ಕೋತ ಕುಂತಾರ. ಹೋಕೆಸಂದ್ರೆ ಸಿಲಿಂಡರ್ ಭೀ ತುಂಬಿಸ್ಕೊಂಬಂದ.
ಕಾಂಟ್ ಹುಟ್ಟಿತ್ರಿ ಪಲ್ಯ. ಸಿಲಿಂಡರ್ ತುಂಬಿಸ್ಕೊಂಬಂದ. ಮತ್ತಂದ್ರೆ ಇದು ತೊಗೊಂಡ್ ಬಂದೀನಿ, ಏನಂತಾರೆ ಇದು ಹಾಲು, ಬಿಸ್ಕಿಟ, ನಮ್ಕಿನಾಗ ಹಾಲು ಫ್ರಿಜ್ನಾಗ ಇಟ್ಟಿನಿ, ಬಿಸ್ಕಿಟ ಮತ್ತು ನಮಕ್ ಪಾರಿಗೆ ಅಂದ್ರೆ ಈಗ ಇಲ್ಲೇ ಇಟ್ಬಿಟ್ಟೀನಿ ನೋಡ್ರಿ. ನಾ ಈಗ ಒಂದಿಷ್ಟು ಕರಿಚಾ ಮಾಡಿ ಕೆಸಿಂದ್ರ ಕುಡಿದ್ರಿ ನಾನು ಒಂದು ಸ್ವಲ್ಪ. ಮತ್ತಂದ್ರೆ ಭಾವಿನಾಗ ಇಟ್ಟು ಹೋಗ್ಲಾ ಜಿಲೇಬಿ ಕೊಟ್ರಲ್ಲ, ಅದನ್ನು ಮೂರು ಮಂದಿ ಕಲ್ ಸ್ವಲ್ಪ ಸ್ವಲ್ಪ ತಿಂದೀವಿ. ತೋ ಈಗ ಸಂತೋಷ್ ಬಂದ್ಬೇಕ ಊಟ ಗೀಟ ಮಾಡಿ ಶಿಸ್ತನತ್ತ ಮಕ್ಕೋದ್ ನೋಡ್ರಿ. ಒಂದಿಷ್ಟು ಕೆಲಸಗಳವ, ಅವಿಷ್ಟು ಪೆಂಡಿಂಗ್ ಕೆಲಸಗಳ್ನು ಮುಗಿಸ್ಕೋತೀನಿ ಎಕ್ದಮ್ ಜಲ್ದಿ ಜಲ್ದಿ. ಇದಿಷ್ಟು ಆಲಿ ಇದು ಆದ್ಬಾಕ ಅವನು ಎಲ್ಲ ಮುಗಿಸ್ಕೋತೀನಿ ನಾ. ನೋಡ್ರಿ ಇವ್ರು ಎಲ್ಲರೂ ಕೆಲಸ ಮಾಡಕತ್ತಾರ. ಚಿಕ್ಕು ಮಿಕ್ಕು ಶಿವನ್ಯ ಕಲ್ತ್ ಕೆಸಿಂದ್ರ ಮಸ್ತನತ್ತ ಈಗ ಹೋಮ್ವರ್ಕ್ ಮಾಡತ್ತಾರ. ಇವ ಚಿಕ್ಕಣ್ಣ ಹೋಮ್ವರ್ಕ್ ಬಂದ ಸ್ಕೂಲ್ ನಿಂತ ಅದ್ರಾಗೆ ಫೋನ್ನಾಗೆ ಓದ್ಕೊಲತ್ತಾನ ನೋಡ್ರಿ ಅವ. ನಾ ನೋಡ್ರಿ ಈಗ ಇಷ್ಟು ಬಟ್ಟಿ ಮಡ್ಚಿ ಕೆಸಿಂದ್ರ ಇಡ್ಲಕತ್ತೀನಿ. ಇಲ್ಲಿ ನೋಡ್ರಿ ಫುಲ್ ಹೆಂಗ್ ಆಗ್ಯದ. ಮಡ್ಚಿ ಬಿದ್ರ ಬಿ ಮತ್ತೆ ವಾಪಸ್ ಯಾವಕ್ಕ ಮಡ್ಚಿ ಮಡ್ಚಿ ಇಡೋದ್ ನಡ್ದದ ನೋಡ್ರಿ. ಒಂದ್ ಬಟ್ಟಿ ತೆಗಿಲಿಕ್ಕೆ ಹೋತಾರ, ಇಷ್ಟು ಬಟ್ಟಿ ಹಾರ್ಗಾಡ್ಸ್ ಬಿಡ್ತಾರ ಇವ್ರು. ಸೊ ಈಗ ಪಲ್ಯ ಆಗ್ಯದ, ಆ ಕಡೆ ಎಲ್ಲ ಜ್ಯುವೆಲರಿನೂ ಎಲ್ಲ ಸಾಫ್ ಮಾಡಿಟ್ಟಿನಿ. ಹೆನ ಶಿವನ್ಯ ಮೇಲೆ ಸಾರ ಸಫಾಯಿ ಕರ್ದಿನ ಸಾರ ಜ್ಯುವೆಲರಿ ವಗೇರ ಕಾ ಭಿ.
हम्म।
ತೋ ಈಗ ಶಿವನ್ಯ ಕ್ಯಾಮ್ರಾಮ್ಯಾನ್ ಆಗ್ಯಾಳ ನಂದು. ಸೊ ಈಗ ಬಡ ಬಡ ಈಗ ನಾ ಏನ್ ಮಾಡಕತ್ತೀನಿ ಅಂದ್ರೆ ಇವಿಷ್ಟೀಗ ಬಟ್ಟಿ ಮಡ್ಚ್ಕೊಲತ್ತೀನಿ ನೋಡ್ರಿ. ಸಂತೋಷ್ ಇನ್ನ ಬಂದಿಲ್ಲ, ಇನ್ನ ಸ್ವಲ್ಪ ಇನ್ನ ಟೈಮ್ ಅದಲ್ಲತ್ತರ. ಅವ್ರು ಬಂದ್ಬಕ ಬಿಸಿ ಬಿಸಿ ಚಪಾತಿ ಲಟ್ಟಾಸ್ಕೊಂಡ್ಬಿಡ್ತೀನಿ ನೋಡ್ರಿ ನಾ. ಅನ್ಕತನ ಇವಿಷ್ಟು ಬಟ್ಟಿ ಕಾರ್ಯಕ್ರಮ ಮಾಡ್ಕೋತೀನಿ ನೋಡ್ರಿ. ಇಷ್ಟು ಬಟ್ಟೆ ಮಡ್ಚ್ಕೆಸಿನ ಮಸ್ತನ ತೆಗ ಶಿಸ್ತನ ತೆಗ ಇಟ್ಬಿಟ್ಟಿನಿ ನೋಡ್ರಿ. ಮ್ಯಾಗ್ನು ಎಲ್ಲ ಚಂದ ಶಿಸ್ತದ. ಇಲ್ಲಾಂದ್ರೆ ಇವ್ರು ಸ್ಕೂಲ್ ತಂದು ಬಿಟ್ಟು ಬಟ್ಟೆ ಹಿಂಗೆ ಒಕ್ಕಟ್ಯಾರ ನೋಡ್ರಿ ಇವ್ರಿಬ್ರು ಕಲ್ತ್ಕೆಸಿನ. ಇವಕ್ಕೆಲ್ಲ ಜೋಡಿಸ್ಬೇಕು. ಒಂದಿಷ್ಟು ಬಟ್ಟೆ ಒಗ್ಯಾವ, ಒಂದಿಷ್ಟು ಇವ್ರದ್ದು ಸ್ಕೂಲ್ ಬಟ್ಟೆ ಅವ ನೋಡ್ರಿ. ನೋಡ್ರಿ ಸಂತೋಷ್ ಅವ್ರನ್ನು ಆಫೀಸಿಂದ ಬಂದ್ರೆ ಈಗ ಬಂದ್ ಕೇಸಿನ ಈಗ ಸೀದಾ ಡೈರೆಕ್ಟ್ ಈಗ ಮಲ್ಕೊಂಡೇ ಬಿಟ್ಟೆ ನೋಡ್ರಿ. ಅವ ಕೈಕಾಲು ಮುಖ ತಕ್ಕೊಂಡು ಕೇಸಿನ ಅವನು ಜ್ವರ ಹೊಂಟವ್ ನೋಡ್ರಿ. ಈಗ ಈ ಡೆಲ್ಲಿದಾಗ ಹೆಂಗೆ ಆಗ್ಯದ ಗೊತ್ತದ ಮೌಸಮ್?
ये वाले ब्लॉग, ये वाले कोई भी नहीं होगी, ये झूठ हो गया पापा।
ಡೆಲ್ಲಿದಾಗ ಮೌಸಮ್ ಹೆಂಗೆ ಅಲತ್ತದ ಗೊತ್ತದ ರೀ? ಒಂದು ಸ್ವಲ್ಪ ಮಳೆ ಬರ್ತದ, ಒಂದು ಸ್ವಲ್ಪ ಬಿಸಿಲ, ಒಂದು ಸ್ವಲ್ಪ ಮಳೆ ಇಲ್ಲಮ್ಮ ಹಂಗೆ ಅಲತ್ತದ. ಈಗ ನೋಡ್ರಿ ಅವನೇನು ಸ್ವಲ್ಪ ಜ್ವರ ಬಂದಾಗಿತ್ತು, ಆಫೀಸ್ನಾಗನು ಗೋಲಿ ತಂದು ಕೇಸ ಮಕ್ಕೊಂಬಿಟ್ಟು.
रौनक भी बनता हुआ।
ಈಗ ಒಂದು ಕೆಲಸ ಮಾಡಿ ಚಪಾತಿ ಮಾಡತ್ತನ ಪಪ್ಪನ ತಲೆ ಬ ಇದು ತಲೆ ಬತ್ತಿದು ಸ್ವಲ್ಪ. ಚಿಕ್ಕುಗ ಗೋಲಿ ತರ್ಲಕ್ಕೆ ಹಶೇನ್ರಿ, ಕಾಂಬಿಫ್ಲೇಮ್ ನುಂಗ್ತೀನತ್ತ ನಡಿ ಡಾಕ್ಟ್ರ್ ಬಲ್ಲ ಅಂತಂದ್ರೆ ವಲ್ಲ ಅಂತಲ್ಲತನ. ಆಫೀಸ್ನಾಗ ಗೋಲಿ ನುಂಗಿನ ವಲ್ಲತನ.
पापा आपको इंजेक्शन तो नहीं लगाएगा ना?
ಅವ ಜಲ್ದಿ ದವಾಖಾನಿನೇ ತೋರಿಸ್ಕೊಂಡು ನೋಡ್ರಿ ಅವ.
अगर लगाएगा भी तो उसे उल्टा वापस लगाओ।
ಚಿಕ್ಕು ಕಳ್ಸೇನ್ರಿ ಕಾಂಬಿಫ್ಲೇಮ್ ತರ್ಸಕ್ಕ, ಅದೇ ನುಂಗ್ ಕೇಸಿಂದ ಒಂದು ಸ್ವಲ್ಪ ಊಟ ಮಾಡ್ಕೇಸನ ಮಕ್ಕೋತೀನಿ ಅಂತಲ್ಲಕತ್ತಾನ. ಆಶ್ರಿ ಹಾಂ ಇಲ್ಲಿ ನೋಡಿ ಈಗ ಇಲ್ಲ ನೋಡ್ರಿ ನೋಡಿ ನೋಡ್ರಿ ಅವ ಬಿದ್ದರೆ ನಾ ನೋಡ್ಬೇಕು, ನಾ ಬಿದ್ದರೆ ಅವ ನೋಡ್ಬೇಕು. ನಮಗೆ ನಮ್ಗೆ ಒಬ್ರಿಗೊಬ್ರು ಬಿಟ್ಟು ಮತ್ತೆ ಯಾರೇ ಇಲ್ಲ ನೋಡ್ರಿ. ಎಲ್ಲರೂ ಇದ್ದರೂ ನಮ್ಗೆ ಇರ್ಲಾರ್ದಂಗೆ ಅದ ನೋಡ್ರಿ. ಈಗ ನಮ್ಮ ಅತ್ತಿ ನಮ್ಮ ಮಾಮ ಮಾತ್ರ ಅವ್ರು ಮಾತ್ರ ಒಬ್ರೇ ಇದ್ದಂಗೆ ಹರ ನೋಡ್ರಿ. ನಮಗೆ ಮತ್ತೆ ಬೇರೆ ಯಾರೂ ಇರ್ಲಾರ್ದಂಗೆ ಅದ ನೋಡ್ರಿ. ಸುಮ್ಮನೆ ಮತ್ತೆ ಏನ್ರಿ ಏನೋ ಒಂದು ಹೇಳಕ್ಕೆ ಹೋಗಿರ್ತೀನಿ ರೀ, ಏನೋ ಒಂದು ಹೇಳ್ಬಿಡ್ತೀನಿ, ಸುಮ್ಮನೆ ತಲೆ ಖರಾಬ್ ಆಗ್ತದ ನನಗೆ.
शिवन्या
ಒಂದು ಒಂದು ಕೆಲಸ ಮಾಡು, ನೀವು ಸ್ವಲ್ಪ ರೆಸ್ಟ್ ಮಾಡಿ, ನಾ ಚಪಾತಿ ಮಾಡತ್ತಾನ. ಹಾಂ ಏನು ಚಲೋ ನಿಮ್ಮ ಮಕ್ಕಳು ಒಂದು ಸ್ವಲ್ಪ ಹೊತ್ತು.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಬಿಸಿ ಬಿಸಿ ಫುಲ್ಕೆ ಮಾಡ್ಲತ್ತಾರ ನೋಡ್ರಿ.
ಹ್ಞೂ ಈಗ ಬಿಸಿ ಬಿಸಿ ಫುಲ್ಕೆ ಮಾಡೋದು ನೋಡಿದ. ಪಪ್ಪ ಅವ್ರ ಪಪ್ಪಾಗ ಆರಾಮಿಲ್ಲ. ಸೊ ಈಗ ಜಲ್ದಿ ಇಷ್ಟು ಚಪಾತಿ ಮಾಡಿಕೊಂಡು ಅವ್ರಿಗೆ ಊಟದು ಮಾಡಿಸಿ ಗೋಲಿ ಕೊಟ್ಟು ಆಮೇಲೆ ಮತ್ತೆ ಬೇರೆ ಕೆಲಸ ಮಾಡ್ಕೋತೀನಿ ನೋಡಿನ. ಇನ್ನು ಭಾಂಡೆ ತಿಕ್ಕೋಲಿಲ್ರಿ, ಒತ್ತಾಟೆ ತಿಕ್ಕೋಬೇಕು. ನಾನೇ ಮಾಡ್ಬೇಕಲ್ಲ ಸುಮ್ಮನೆ, ಮತ್ತೆ ಯಾಕೆ ಡಬಲ್ ಡಬಲ್ ಸಲ ಮಾಡ್ಬೇಕು, ಒತ್ತಾಟೆ ಮಾಡ್ಕೋಬೇಕಂತ. ಸೊ ಇವ್ರಿಗೆ ಊಟ ಮಾಡಿಸಿ ಇವ್ರಿಗೆ ಎಲ್ಲರಿಗೆ ಮಂಗಿಸಿ ಅವಿಷ್ಟು ಭಾಂಡೆದು ತೊಳ್ಕೊಂಡು ಅವಿಷ್ಟು ಬಟ್ಟೆ ಹಿಂಡ್ಕೆಸಿನ ನಾನು ವಿಡಿಯೋ ಎಡಿಟ್ ಆಗತ್ತನ ಎರಡು ಕೆಲಸ ಮಾಡ್ಕೊಂಡು ಬಿಟ್ಬಿಡ್ತೀನಿ ನೋಡ್ರಿ ನಾ.
ಈಗ ಬಿಸಿ ಬಿಸಿ ಫುಲ್ಕೆ.
ನನಗೂ ಇದು ಫುಲ್ ಕೈ ಬ್ಯಾನ್ ಬ್ಯಾನ್ ಆಗ್ಲಕತ್ತದ ನೋಡ್ರಿ ಅಲ್ಲಿ ಮುಂಚೆ.
ಮಮ್ಮ ಫುಲ್ಕೆ ಈ ಸಲ ಜಾಸ್ತಿ ಮಾಡು, ಓಕೆ?
ಹ್ಞೂ
ಬೆಂಡಿಕಾಯಿ ಜೊತೆ ಸಪ್ಪಗಲ್ಲ ಖಾರ ಆಗದ ಬೆಂಡಿಕಾಯಿ.
ನಾರ್ಮಲ್ ಅದ
ಹ್ಞೂ ತೋ ಜಾಸ್ತಿ ಮಾಡು, ಓಕೆ?
ನೋಡ್ರಿ. ಇಬ್ರು ಸಾಬರ ಪಪ್ಪ ಕಾಲು ಒತ್ಲತ್ತಾರ. ಪಪ್ಪ ಫೀವರ್ ಆಗ್ಯದ, ಕೈ ಕಾಲು ಬ್ಯಾನಿ ಆಲತ್ತದ ಅಂತ ಅಲತ್ತಾರ. ಸಂತೋಷ್ ಅವ್ರು ಬಂದು ಕೈ ಕಾಲು ಮುಖ ತೊಗೊಂಡು ಫುಲ್ ಮಕ್ಕೊಂಬಿಟ್ಟಾರ ನೋಡ್ರಿ ಅವರು. ಇಲ್ಲಾಂದ್ರೆ ನಾನೇ ಅವ್ರಿಗೆ ಕೈ ಕಾಲು ಒತ್ತಬೇಕಾತಿತ್ತು, ತಲೆ ಒತ್ತಬೇಕಾತಿತ್ತು. ಈಗ ಅವ್ರಿಬ್ಬರಿಗೆ ಹಚ್ಚಿನಿ. ನನಗೇನೋ ಜಾಸ್ತಿ ಹಚ್ಚಂಗಿಲ್ಲ ಯಾವಾಗ ಭೀ. ಸುಮ್ ನನಗಾದ್ರೆ ಅವ್ರು ಇದು ಮಾಡ್ತಾರೆ, ಅವ್ರಿಗಾದ್ರೆ ನಾನೇ ಮಾಡ್ತೀನಿ ನೋಡ್ರಿ. ಇಬ್ಬರಿಗೊಬ್ಬರು ಬಿಟ್ರೆ ಮತ್ತೆ ಯಾರೇನು ಇಲ್ಲ ಮಾಡೋರು. ಇವರಿಬ್ರು ಸಾಬರಿಗೆ ಅವ್ರ ಪಪ್ಪಾಗಿ ಹೆಲ್ಪ್ ಮಾಡ್ಲತ್ತಾರ, ಅವ್ರ ಪಪ್ಪ ಕೈ ಕಾಲು ಒತ್ಲಕತ್ತಾರ. ಹಿಂಗೆ ಒತ್ತಮ್ಮ ಏನು ಚಿಕ್ಕು, ಸಾವ್ಕಾಸ್ ಸಾವ್ಕಾಸ್ ಒತ್ತು ಮಿಕ್ಕು, ಚಂದ ನೀಟಾಗಿ ಹಿಂಗೆ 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 ಮಾಡಿ. ಈಗ ಹಿಂಗೆ ಇಲ್ಲಿ ಇಲ್ಲಿ ಪ್ರೆಷರ್ ಕೊಡು, ಇಲ್ಲಿ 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 ಹಿಂಗೆ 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 ಪ್ರೆಷರ್ ಕೊಡು ಹಿಂಗೆ. ಅದು ಬಿಡು, ನೀ ಅದು ಮಾಡು ಫಸ್ಟ್.
ಇಲ್ಲಿ ಪ್ರೆಷರ್ ಕೊಡ್ಲಿ.
ಹ್ಞೂ ಹಂಗೆ ಹಾಂ. ಇಲ್ಲಿ ನೋಡಿ ಬ್ಯಾಗ್ ಮೂರು ಹೆಂಗೆ ಇಟ್ಟಾರ, ಇಷ್ಟು ಬ್ಯಾಗ್ ತೆಗಿಟ್ರೆ ಇದು ಇಟ್ಟು ಚಿಕ್ಕು ಸಾಫ್ ಮಾಡ್ಕೊಂಬಿಟ್ಟಾನ ನೋಡ್ರಿ ಪಾಪ.
ಮೇಲೆ ಏನಿಗೇನು
ಅದು ಚಿಕ್ಕು ಸಾಫ್ ಮಾಡ್ಕೊಳಣ ಅಂದ. ಚಲೋ ಚಲೋ ಮಾಡ್ಕೋರಿ.
ಅಪ್ಪನ ಕಸ ಕಸ
ಎಲ್ಲಿ ಕಸ ನೀ ಗುಡ್ಸಿದಪ್ಪ, ಶಾಣೆ ಇದ್ದಿ.
और और पापा साहब दवा भी पापा साहब पापा पा
ಹ್ಞೂ ಇವಾಗ ಗೋಲಿ ತೊಗೊಂಬಂದ್ರೆ ಮನೆ ಬಾಜು ಮೆಡಿಕಲ್ ಬಂದದ. ಇವ ಹಾರ್ ಬಂದ ಮತ್ತು ಇವ ಹೋಗಿ ಸರ್ ನಾವು ತರಕಾರಿ ತೊಗೊಂಬರ್ತೀವಿ ಗುರುದ್ವಾರ ಬಲ್ಲಿ, ಇವ ಹೋಗಿ ತೊಗೊಂಬಂದ ನೋಡ್ರಿ. ಈಗ ಆಯ್ತಾಯ್ತು, ನೀವು ಮಾಡಿ ಮಾಡಿ. ಅವ್ರು ಕಲ್ತ್ ಕೇಸಿ ಏನಾರ ಊಟ ಮಾಡಮಿ ಮಸ್ತನತ ಶಿಸ್ತನತ ನೋಡ್ರಿ. ನಾನು ಬೆಂಡಿಕಾಯಿ ಮಾಡ್ಕೊಂಡೀನಿ, ಬೆಂಡಿಕಾಯಿ ಫ್ರೈ ಮತ್ತಂದ್ರೆ ಇನ್ನೊಂದು ಸ್ವಲ್ಪ ಮಜ್ಜಿಗೆ ಸಾರದ, ಮೊಸರು, ಚಪಾತಿ, ಮತ್ತಂದ್ರೆ ಶೇಂಗಾ ಹಿಂಡಿ, ಮತ್ತಂದ್ರೆ ರೈಸ್ ಅದ ನೋಡ್ರಿ. ಸಂತೋಷ್ ಅವ್ರ ಬ್ಯಾಟ್ರಿ ಫುಲ್ ಲೋ ಆಗ್ಯದ, ಅವ್ರಿಗೆ ಒಂದು ಸ್ವಲ್ಪ ಊಟ ಮಾಡಿಸಿ ಗೋಲಿ ಕೊಡ್ತೀನಿ ಈಗ. ಅವ್ರ ಪಪ್ಪ ಮಾಡ್ದಂಗೆ ಇವ ಮಾಡ್ತಾನೆ ನೋಡ್ರಿ ಇವ. ಬರ್ರಿ ಎಲ್ಲರು ಕಲ್ತ್ ಕೇಸಿನ್ರ ಊಟ ಮಾಡಾಮಿ. ಇಬ್ರು ಸಾಬರ್ ನೋಡ್ರಿ ಹೆಂಗೆ ಕೂತಾರ, ಅವ್ರ ಪಪ್ಪ ಹೆಂಗೆ ಕೂತಾರ ನೋಡ್ರಿ. ಸಂತೋಷಗಂತೂ ಫುಲ್ ಮೀರ್ಯಾದ, ಮಾರಿ ಫುಲ್ ಸಪ್ಪಗಾಗ್ಯಾರ ಮಿಸ್ಸು ಮಂದಿ. ಬರ್ರಿ ಊಟ ಮಾಡೋ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿಗೆ ಭಾಂಡ ತಿಕ್ಲತ್ತಾರ ನೋಡ್ರಿ.
ಹ್ಞೂ ಈ ಭಾಂಡೆ ತಿಕ್ಕದ್ ನೋಡ್ದ ನೋಡ್ರಿ, ಬಕ್ಕುಳ ಬಾಳ್ ಭಾಂಡೆಗಳು ಒಂದು ಮುಂಜೆ ಹಿಡಿದು ಹೊಟ್ಟೆ ಕುಂತಾವ್ ನೋಡ್ರಿ. ಅವು ಇಷ್ಟು ಈಗ ಬಡ ಬಡ ಈಗ ತೊಳೆದು ಬಿಡ್ತೀನಿ, ಒತ್ತಟೆ ತೊಳ್ಕೊಲತ್ತೀನಿ. ಕೈ ಒಂದು ಬ್ಯಾನಿ ಆಲತ್ತದ ಹಂಗಂತ ಸುಮ್ಮ ಒತ್ತಟೆ ತಿಕ್ಕೊಂಡ್ರೆ ಚಂದ ಅದ. ಬೇಗ ಇಪ್ಪತ್ತು ಸಲ ಅಂದ್ರೆ ಬಿ ನಾನೇ ತೊಳ್ಕೊಬೇಕಲ್ರಿ. ಹಂಗಂತ ಕೇಸಿನ ಒತ್ತಟೆನೇ ತೊಳಿತೀನಿ. ಚಿಕ್ಕು ನೀ ಬಡ ಬಡ ಇದೇನು ಮಾಡ್ತೀನಿ ಅಂದ್ರೆ ನೀ ಕಸ ಗುಡಿಸ್ಕೊ, ಅವನಿಗಂದ್ರೆ ಚಿಕ್ಕ ಮಿಕ್ಕಾಗಂದ್ರು ಹಾಕಿ ಹಾಕ್ಬಿಡು ಅಂತ ಏನು ಇಬ್ರು ಜಲ್ದಿ ಜಲ್ದಿ ಮಾಡ್ತಾರೆ ಮಮ್ಮ.
ಹ್ಞೂ ಓಕೆ.
ಇಷ್ಟು ಕುಡಿ, ಇದಿಷ್ಟು ಕುಡಿ, ಇದಿಷ್ಟು ನೀರು ಕುಡಿಯೋಷ್ಟು ಚಂದ ಕುಡಿ. ಅವನು ಗೋಲಿ ತಿಂದಿನಿ, ನಾನು ಗೋಲಿ ತಿಂತೀನಿ. ಜ್ವರ ಅಂದ್ರೆ ಜ್ವರ ಹೊಂಟದ.
Happy happy.
ಈಗ ಇವಾಗ ತೊಳಿಲಿಕ್ಕೆ ಮತ್ತೆ ಇದು ಫ್ರಿಜ್ ಮ್ಯಾಗ.
मेरे को आपके सामने आ रहा है।
ಈಗ ನೋಡ್ರಿ, ಬ್ಲಾಗಿಗೆ ಎಂಡ್ ಮಾಡ್ಲಕತ್ತೀನಿ. ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರೆ ಎಲ್ಲರೂ ಏನು ಮಾಡೋದು ಚಿಕ್ಕ ಮಿಕ್ಕು?
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್
ಲೈಕ್ ಮಾಡ್ರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹ್ಞೂ ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ಸಪೋರ್ಟ್ Ambika Santosh kutumba ತೋರ್ಸ ಅಂತ ಹೇಳ್ಕೊತ ಈ ಬ್ಲಾಗಿಗೆ ಎಂಡ್ ಮಾಡ್ಲತ್ತೀನಿ ನೋಡ್ರಿ.
ಮಾಡ್ರಿ.
ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನವರು ತನ್ನೋರು ಅನ್ಕೊಂಡು ಬದಕ್ ಬಾಳಮಿ.
मत करो भाई।
ಹಾಗಾದ್ರೆ ಒನ್ ಪರ್ಸೆಂಟ್ನು ನಿಮ್ಗೆ ಈ ವಿಡಿಯೋ ಇಷ್ಟ ಆಯ್ತಂದ್ರೆ ನಿಮ್ಮ ಫ್ಯಾಮ್ಲಿ ಮತ್ತು ನಿಮ್ಮ ಫ್ರೆಂಡ್ಸಿಗೂ ಮತ್ತು ಶೇರ್ ಮಾಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಶುಭ ರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್,
Bye.
ಬಾಯ್ ಬಾಯ್.
ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.